ನೋಡಿ, ಇದರ ಕಟಿಂಗ್ ತೋರಿಸಿದ್ದೆ ನಾನು, ಬ್ಯಾಕು, ಬೋಟ್ ನೆಕ್ಕು, ಫ್ರಂಟು, ನಾರ್ಮಲ್ಲು. ಇದರ ಸ್ಟಿಚಿಂಗ್ ಫುಲ್ಲು ಮುಗ್ದಿದೆ ಫ್ರೆಂಡ್ಸ್. ತುಂಬ ಚಿಕ್ಕ ಅಳತೆ, 30 ಇದೆ ಸುತ್ತ ಅಳತೆದು. ಬ್ಯಾಕಲ್ಲಿ ಈ ಡಿಸೈನ್ ಹೇಳಿದರು, ನಾನು ಆಲ್ರೆಡಿ ಮಾಡಿದ್ದೀನಿ ಈ ಡಿಸೈನನ್ನು. ಈಗ ನಾವು ಬ್ಯಾಕಲ್ಲಿ ಫುಲ್ ಆಯಿತು, ಫ್ರಂಟಲ್ಲೂ ಕೂಡ ಫುಲ್ ಆಯಿತು. ನೀವು ಕೇಳಿದ್ರ ತೋಳನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ತೋರಿಸಿ, ತೋಳನ್ನು ಒಂದು ತೋರಿಸಿ ಅಂತ. ಈಗ ತೋಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಲೇಯರು ತೋಳಿಗೆ ನಾನು ಯಾವುದೇ ಲೈನಿಂಗನ್ನು ಹಾಕ್ತಾ ಇಲ್ಲ. ಈಗ ನಾನು ಫಸ್ಟ್ ಏನು ಮಾಡಬೇಕಾಗುತ್ತೆ, ನಾನು ಹೇಳಿದ್ದೆ ತೋಳನ್ನು ಫೋಲ್ಡಿಂಗ್ ಮಾಡ್ಕೊಳಕ್ಕೆ ನಾನು 1.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ. ಯಾವ ರೀತಿ ಫೋಲ್ಡ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ನೀವೆಲ್ಲ ಕೇಳ್ತಿರ್ತೀರ, ಝೂಮ್ ಮಾಡಿ ತೋರಿಸಿ ತುಂಬ ಹತ್ರದಿಂದ ಅಂತ. ನೋಡಿ ಇಲ್ಲಿ ನಾನು ಒಂದು ಫೋಲ್ಡು 1.5 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಲ್ಲ, ಇದು ರೆಡಿ, ಇದ್ರ ಸ್ಟಿಚ್ಚು ರೆಡಿ ಇದು. ಇಲ್ಲಿ ನಾವು 2 ಸ್ಟಿಚ್ಚನ್ನು ಹಾಕ್ಕೊತೀವಿ, ಅಂದರೆ ಕೆಳಗೊಂದು ಮೇಲೊಂದು ಸ್ಟಿಚ್ಚನ್ನು ಹಾಕ್ಕೊಳೋಣ. ನೋಡಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಏನಿದೆಯೋ ಅದನ್ನು ಸ್ಟಿಚ್ ಹಾಕ್ಕೊಂಬಿಡಿ. ನೋಡಿ ಇಲ್ಲಿ ಹೊಲ್ಕೊತಾ ಇದ್ದೀನಲ್ಲ, ಈ ರೀತಿ ಹೊಲ್ಕೊಳ್ಳಿ. ಇಲ್ಲೇನಾಗುತ್ತೆ ಅಂದರೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೀವು ಬೇಕು ಅಂದರೆ ಇದನ್ನು ಏನು ಈ ಬಟ್ಟೆ ಇರುತ್ತೆ ಇದನ್ನು ಕುಟ್ಕೊಂಡು ಪಟ್ಟಿ ಮಾಡ್ಕೊಬೋದು, ತೊಂದರೆ ಇಲ್ಲ. ಅದು ಹಿಂಗೆ ಕೂಡ ಬೇಕಾದರೂ ಮಾಡ್ಕೊಬೋದು. ನೋಡಿ ಹಿಂಗೆ ಹೊಲ್ಕೊಳ್ಳಿ. ನೋಡಿ ಮತ್ತೆ ಎಡ್ಜಿಗೆ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ರೀತಿ ರೆಡಿ ಮಾಡ್ಕೊಳ್ಳಿ ಎಡ್ಜನ್ನು. ನೀವು ಬೇಕು ಅಂದರೆ ಬಾರ್ಡರ್ ಬೇಕಾದ್ರೂ ಕೊಟ್ಕೊಬೋದು. ಏನು ಬ್ಲೌಸ್ ಇರುತ್ತೆ ಈ ಕಲರ್ ಬಾರ್ಡರ್ ಕೂಡ ಕೊಟ್ಕೊಬೋದು. ನಾನಿಲ್ಲಿ ಯಾವುದೇ ಕೊಡ್ತಾ ಇಲ್ಲ, ಈ ಥರ ಪಟ್ಟಿನೇ ಹೊಲ್ಕೊತಾ ಇದ್ದೀನಿ. ಈಗ ಮೇಲ್ಗಡೆ ಏನಿರುತ್ತೆ ಅದು ತೋರಿಸ್ತೀನಿ ನೋಡಿರಿ. ಮೇಲ್ಗಡೆ ಏನಿರುತ್ತೆ ಈಗ ಈ ಕಡೆ ನೋಡಿಕೊಂಡು ಫಸ್ಟು ನಾನೇನು ಮಾಡ್ತೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಏನು ಎಕ್ಸ್ಟ್ರಾ ತೆಗೆದುಕೊಂಡಿದ್ವಿ ಅಲ್ಲಿಂದ ಏನು ಮಾಡೋಣ, ಫಸ್ಟೇ ನೀವೇನು ಮಾಡಬೇಕಾಗತ್ತೆ, ಫ್ರಿಲ್ಲನ್ನು ಕುಟ್ಕೊಂಬಿಡಿ. ಒಂದು ಸ್ಕ್ರೂ ಡ್ರೈವರು ಅಥವಾ ನಿಮ್ಮ ಹತ್ರ ಏನಿದೆ ಥ್ರೆಡ್ ರಿಮೂವರ್ ಏನಿದ್ರೂ ಸರಿ, ನೀಟಾಗಿ ಹಿಂಗೆ ನೆರಿಗೆಗಳನ್ನು ಕುಟ್ಕೊಂಬನ್ನಿ. ಸಣ್ಣ ಸಣ್ಣದಾಗೆ ಕೊಡ್ತಾ ಇದ್ದೀನಿ ಇಲ್ಲಿ ನಾನು ನೋಡಿ.
ನೋಡಿ, ಇಲ್ಲಿ ನಾನು ಕೊಟ್ಕೊಂಡಾಯಿತು. ಇಷ್ಟೇ ಇರಬೇಕು, ಯಾಕಂದರೆ ತುಂಬ ಜಾಸ್ತಿ ಎಲ್ಲ ಬೇಡ. ಇಷ್ಟ ಆದಮೇಲೆ ನೋಡಿ, ಇಲ್ಲಿ ನೀಟಾಗಾಯಿತು. ಈಗ ಇದನ್ನು ನಾವೇನು ಮಾಡಬೇಕಾಗುತ್ತೆ, ಬ್ಲೌಸ್ಗೆ ಕೊಡೋಣ. ನೋಡಿ, ಇಲ್ಲಿ ನಾನು ನೀಟಾಗಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅಕಸ್ಮಾತ್ ಕೆಲವೊಂದು ಸಲ ಮೇಲ್ಕೆ ಕೆಳಕ್ಕೆ ಆಗ್ಬಿಟ್ಟಿರುತ್ತೆ, ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಅದು ಬಟ್ಟೆ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಸ್ವಲ್ಪ ಸ್ವಲ್ಪ ಏನು ಮಾಡ್ತೀನಿ, ಫ್ರಂಟಲ್ಲಿ ಈ ಥರ ತಕ್ಕೊತಾ ಇದ್ದೀನಿ, ಸ್ವಲ್ಪ ತಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಸೆಂಟರ್ಗೆ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ಫ್ರಂಟು ಮತ್ತು ಬ್ಯಾಕ್, ಇದು ಫ್ರಂಟು ಅಂದರೆ ಫ್ರಂಟ್ ಸ್ಲೀವ್ ಕಡೆದು ಈಗ ಹಿಂಗೆ ಇಟ್ಕೊತಾ ಇದ್ದೀನಿ. ಇದನ್ನು ಮತ್ತೆ ನಾವು ಈ ಥರ ಎಮ್ಮಿಂಗ್ ಮಾಡಬೇಕಾಗತ್ತೆ. ಕರೆಕ್ಟಾಗಿ ಇಟ್ಕೊಳ್ಳೋಣ. ಇಲ್ಲಿ ಸೆಂಟರ್ಗೆ ಕರೆಕ್ಟಾಗಿ ನಾಚನ್ನು ಹಾಕ್ಕೊಂಡಿದ್ದೀವಿ, ಆ ನಾಚ್ ಹಾಕ್ಕೊಂಡಿರೋದು ಕರೆಕ್ಟಾಗಿ ಬರ್ತಾ ಇತ್ತು ಇಲ್ಲಿಗೆ. ಈಗ ಸ್ಟಿಚ್ಚನ್ನು ಹಾಕ್ಕೊಂಬಿಡೋಣ. ನಾವು 3 ಇಂಚ್ ಏನು ಎಕ್ಸ್ಟ್ರಾ ತಗೊಂಡಿರ್ತೀವಿ ಅದು ಮಾತ್ರನೇ ನಮಗೆ ನೆರಿಗೆಗೆ ಯೂಸ್ ಮಾಡ್ಕೊಬೇಕು. ಮತ್ತು ಇದನ್ನು ನೀಟಾಗಿ ನೀವು ಎಮ್ಮಿಂಗ್ ಮಾಡಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಹಾಕ್ಕೊಂಬಿಡಿ. ಈಗೇನು ಮಾಡಬೇಕಾಗತ್ತೆ, ನಾವು ಏನು ಇದನ್ನು ಮಾಡ್ಕೊಂಡಿರ್ತೀವಿ ನೋಡಿ, ಕರೆಕ್ಟಾಗಿ ಸೆಂಟ್ರಿಗೆ ಬಂತು. ಇದನ್ನು ನಾವು ಎಮ್ಮಿಂಗ್ ಮಾಡ್ಕೊಬೇಕು. ಈ ಏನಿದೆ ಇದು ಯಾವುದೇ ಕಾರಣಕ್ಕೂ ಕಾಣಿಸ್ಬಾರ್ದು. ಈ ಕಡೆಗೆ ಬರೋ ಥರ ನೋಡಿಕೊಂಡು ಎಮ್ಮಿಂಗ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಏನಾಗುತ್ತೆ, ಇದೆಲ್ಲ ಬಂದ್ಬಿಟ್ಟು ಈ ಥರ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಹಂಗಾಗಿ ಎಮ್ಮಿಂಗ್ ಮಾಡ್ಕೊಬೇಕು. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ನಾನು ಓವರ್ಲಾಕ್ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಬಿಟ್ಟರೆ ನೋಡಿ ಹಿಂಗೆ ಕಾಣಿಸ್ತಾ ಇರುತ್ತೆ, ಇಲ್ಲಿ ಈಚೆ ಕಡೆ ಹಿಂಗೆ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ಏನು ಮಾಡಬೇಕು ನೋಡಿ, ಇದೇನಿರುತ್ತೆ ಇದನ್ನು ಹಿಂಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೀವು ಏಮಿಂಗ್ ಮಾಡ್ಕೊಂಬಿಡಿ. ಈ ಕಡೆಯಿಂದ ತೆಗೆದುಕೊಳ್ಳಿ, ಈಸಿ ಆಗುತ್ತೆ ನಿಮಗೆ.
ಒಂದು ಲೇಯರ್ ತಗೊತಾ ಇದ್ದೀನಿ, 2 ಲೇಯರ್ಸ್ ಬೇಡ, ಒಂದು ಲೇಯರ್ ದಾರದಲ್ಲಿ ಮಾಡ್ಕೊಳ್ಳಿ, ಕಾಣಿಸುತ್ತೆ ಅಂತ ಅಷ್ಟೇ. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡ್ಕೊಬೇಕಾಗುತ್ತೆ. ಫುಲ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ನೀಟಾಗಿ ಎಮ್ಮಿಂಗ್ ಮಾಡ್ಕೊಂಬಿಡಿ. ಪ್ರೆಸ್ಸಿಂಗ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ, ಏನು ಕಾಣಿಸಲ್ಲ ನೋಡಿ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಈ ಕಡೆ ಎಲ್ಲ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಈಗ ಲಾಸ್ಟ್ ಫಿನಿಶಿಂಗ್ ಮಾಡ್ತೀನಿ. ಶೋಲ್ಡರ್ ನೋಡ್ತಾ ಇರ್ಬೋದು, ತುಂಬ ಚಿಕ್ಕದಾಗಿ ಶೋಲ್ಡರನ್ನು ಇಟ್ಟಿದ್ದೀವಿ, ತುಂಬ ಜಾಸ್ತಿ ಇಟ್ಟಿಲ್ಲ. ನೋಡಿ, ಇಲ್ಲಿ ಎಮ್ಮಿಂಗನ್ನು ನಾನು ಮಾಡಿದ್ದೀನಿ. ಈಗ ಇಟ್ಕೊಂಡು ತೋಳಿನ ಮುಂಭಾಗ ಇವ್ರದ್ದು 10 ಇಂಚು, ಅದರಲ್ಲಿ ನಾನು ಅರ್ಧ ಅಂದರೆ 5 ಇಂಚನ್ನು ತಗೊಬೇಕಾಗತ್ತೆ. ನೋಡ್ಕೊಳ್ಳಿ, ಕರೆಕ್ಟಾಗಿ 5 ಎಲ್ಲಿಗೆ ಬರುತ್ತಾ ನೋಡ್ಕೊತೀನಿ, 5 ಇಂಚು. ಆರ್ಮೋಲ್ಗೆ ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಏನು ನಮ್ಮದು ರೆಡಿ ಬೇಕಾಗಿತ್ತು ಅಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಅಷ್ಟು ಕರೆಕ್ಟಾಗಿ ತೊಗೊಂಬಂದು ಈ ಥರ ಫೈನಲ್ ಫಿಟ್ಟಿಂಗ್ ಮಾಡಿಕೊಂಡು, ಇಲ್ಲೂ ಅಷ್ಟೇ ತುಂಬ ಜಾಸ್ತಿ ಎಲ್ಲ ಬಿಡೋಕ್ಕೆ ಹೋಗಲ್ಲ ನಾನು, 2 ಇಂಚಸ್ ಅಷ್ಟೇ. ತುಂಬ ಜಾಸ್ತಿ ಬಟ್ಟೆ ಬಿಟ್ಟರು ಕೂಡ ಇಲ್ಲಿ ಚೆನ್ನಾಗಿ ಕಾಣಿಸಲ್ಲ, ಹಂಗಾಗಿ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಹಾಕ್ಕೊಂಡಾಗ ಒಂಥರ ಒಳಗಡೆಯಿಂದ ಕಾಣಿಸ್ತಾ ಇರುತ್ತೆ, ಹಂಗಾಗಿ ನಾನಿಲ್ಲಿ ಇಷ್ಟನ್ನು ಬಿಟ್ಟಿದ್ದೀನಿ. ಈಗ ಇದಕ್ಕೆ ಇನ್ನೆರಡು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ತೋಳು ಯಾವ ರೀತಿ ಕೂಡ್ಸೋದು ತೋರಿಸಿ ಅಂದ್ರಲ್ಲ, ಅದಕ್ಕೋಸ್ಕರ ತೋರಿಸಿದ್ದೀನಿ. ಸೇಮ್ ಇರುತ್ತೆ, ಎಲ್ಲ ತೋಳುಗಳ್ನೂ ಕೂಡ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ, ಇಷ್ಟೇನೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನೆಟ್ ಬ್ಲೌಸನ್ನು ಫ್ರಿಲ್ ಕೊಟ್ಟು ಯಾವ ರೀತಿ ಕೂರ್ಸೋದು ಅಂತ. ಇಲ್ಲಿ ತೋಳಿಗೆ ಸ್ಟಿಚಿಂಗ್ ಆಯಿತು. ಮತ್ತು ಇದು ಎಮ್ಮಿಂಗ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ, puff ಸ್ಲೀವ್ಸ್, ಉದ್ದ ತೋಳು, ಈ ಥರ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. Thanks friends.